ನನ್ನ ಕೈಯಲ್ಲಿ ಫ್ರೆಶ್ ಆರೆಂಜ್ ಜ್ಯೂಸ್ ಇದೆ. ಆರೆಂಜ್ ಜ್ಯೂಸ್ಗಿಂತಲೂ ನಿಮಗೆ ಹಿಂದ್ಗಡೆ ಕಾಣಿಸುವಂತಹ ಇಷ್ಟೊಂದು ಜನ ಎಲ್ಲಿದ್ದಾರೆ, ಏನು ವಿಶೇಷ ಅಂತ ನೀವು ಅಂದ್ಕೊಂಡಿರಬಹುದು ಅಲ್ವಾ? ಹೌದು, ಏನು ವಿಶೇಷ, ಈ ಜಾಗ ಎಲ್ಲಿದೆ, ವಿಶೇಷತೆ ಏನು, ಎಲ್ಲವನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ usha bhat. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಕರಿ ಬಂದು very much based on tomato flavour. That is the whole ಏನು ಬೇಸ್ಮೆಂಟ್ ಅಂತಾನೆ ಹೇಳ್ಬೋದು ಕರಿಗೆ. ಸೊ ಟಮಾಟರ್, ಆಲೂ, ಮಟರ್ ನಾನ್ ನಾಸಿ ಪೂರಿಗೆ ಜಸ್ಟಿಸ್ ಮಾಡುತ್ತಾ? ಬೇರೆ ಏನ್ ತಿಂದಿದ್ದೀರಾ?
Vadapav ತಿಂದೆ. In fact, ಇಲ್ಲ, I see the fresh vadapav.
ಇದು ಪಹಾಡಿ ಮ್ಯಾಗಿ.
ಇಲ್ಲ, I yet to try Pahadi Maggi. So beauty of ಹೌದಾ ಕತೆ ಆಗೋದು. ಸೊ ನೀವು ನನ್ನ ರೀಲ್ಸ್ ನೋಡಿದ್ರೆ, I'm fan of Maharashtrian food. So nice to see vadapav. ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ. ಓ, ಕ್ಲಾಸ್ it is. ತಿಂತ ತಿಂತ this very important.
ಅಡುಗೆ ಕೋಣೆ ಎಷ್ಟು ದೊಡ್ಡದಿದೆ ನೋಡಿ. ಅಲ್ಲೇ ಹಿಂದ್ಗಡೆನಲ್ಲಿ ರೆಡಿ ಮಾಡ್ತಾರೆ, ಹಾಗೆ ತಂದು ಇಲ್ಲಿ ಎಲ್ಲನೂ ಮುಂದೆ ಜೋಡಿಸ್ಕೊಳ್ತಾರೆ. ಎಷ್ಟೊಂದು ಜನ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ಇವರು ರೆಡಿ ಮಾಡಿ ಕಸ್ಟಮರ್ಸ್ಗೆ ಕೊಡುವಂತಹ ಫುಡ್ಡು ಹೇಗಿರುತ್ತೆ ಅನ್ನೋದನ್ನು ಟೇಸ್ಟ್ ಮಾಡೋದಕ್ಕೋಸ್ಕರ ಫುಡ್ ಬ್ಲಾಗರ್ಸನ್ನೆಲ್ಲ ಇನ್ವೈಟ್ ಮಾಡಿದರು. ಸೌತ್ ಇಂಡಿಯನ್ ಡಿಶಸ್ಸಲ್ಲಿ ಹೆಸರುವಾಸಿಯಾಗಿರುವಂತಹ rameshwaram cafe ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಇದರ ಓನರ್ ಬಂದು ರಾಘವೇಂದ್ರ ರಾವ್ ಆ್ಯಂಡ್ ದಿವ್ಯಾ ದಂಪತಿಗಳು. ಈ ದಂಪತಿಗಳು Bengaluru ಇನ Cunningham Roadಅಲ್ಲಿ Thirtha ಹೋಟೆಲನ್ನು ಓಪನ್ ಮಾಡಿದ್ದಾರೆ. ಜುಲೈ 31 ಪಬ್ಲಿಕ್ಕಿಗೂ ಕೂಡ ಅವೈಲೇಬಲ್ ಇರುತ್ತೆ. ಇಲ್ಲಿ ನಿಮಗೆ North indian dishes ಸಿಗುತ್ತೆ. Rice bowls, Indian breads, snacks, bakery items, dessert, hot beverages, juice ಈ ಥರ ನಿಮ್ಗೆ ಸಿಗತ್ತೆ. ನನಗಂತೂ ಇಲ್ಲಿ ರೈಸ್ ಬೌಲ್ ತುಂಬಾ ಇಷ್ಟ ಆಯಿತು. bagara rice bowl ಅಂತ. ಇದರಲ್ಲಿ ನಿಮಗೆ ರೈಸ್, ಕರಿ, ಒಂದು ಪಲ್ಯ, ಪಾಪಡ್ ಜೊತೆಲಿ ಒಂದು ಸ್ವಲ್ಪ ಸಲಾಡ್ ಕೊಡ್ತಾರೆ.
ಕರಿನಲ್ಲಿ ನಿಮಗೆ ಆಪ್ಷನ್ ಇರುತ್ತೆ, ಚನ್ನ, ರಾಜ್ಮಾ, ಪನ್ನೀರ್ ಈ ಥರ. ರೈಸ್ ಬೇಡ ಅಂದರೆ ಮಿಲೆಟ್ಸಲ್ಲಿ ಕೂಡ ಆಪ್ಷನ್ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು, ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಬಗರ ರೈಸ್ ಅಲ್ಲದೆ Berliner, apricot delight, sandwich ಎಲ್ಲವೂ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ North indian ಡಿಶ್ ಅಂತಂದಾಗ ನಾರ್ತ್ ಇಂಡಿಯನ್ಸಿಗೆ bun maska ಹಾಗೆ ಟೀ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ, ಅದು ಕೂಡ ಇಲ್ಲಿ ಸಿಗತ್ತೆ. ತುಂಬಾ ಚೆನ್ನಾಗಿತ್ತು. ನಾನು ಆಗಲೇ ಹೇಳಿದೆ ಆಪ್ರಿಕಾಟ್ ಡಿಲೈಟ್ ಮಸ್ಟ್ ಟ್ರೈ ಅಂತ. ನನಗಂತೂ ಇದು ತುಂಬ ಇಷ್ಟ ಆಗಿತ್ತು. ಹಾಗೆ ಇಲ್ಲೊಂದು ಪುಟಾಣಿ ಪಾಪು ನೋಡಿ ಫಲೂಡ ತಿಂದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ.
ಎಲ್ಲರಿಗೂ ನಮಸ್ಕಾರ. ನಾವು rameshwaram cafe ತಂಡದಿಂದ
ಇವರೇ ನಮ್ಮ thirtha ಇದರ ಓನರು. ನನ್ನ ಹತ್ರ ಮೈಕ್ ಇಲ್ಲದೆ ಇರುವ ಕಾರಣ ಇವರ ವಾಯ್ಸನ್ನು ನನಗೆ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ದಿವ್ಯಾ ರಾಘವೇಂದ್ರ ರಾವ್ ದಂಪತಿಗಳಿಗೆ ಶುಭಾಶಯಗಳನ್ನು ತಿಳಿಸ್ತಾ ರಾಮೇಶ್ವರ ಕಫೆ ಥರನೇ ಈ thirtha ಕೂಡ ತುಂಬ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತೀನಿ. ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಇನ್ನೊಂದು ಕಂಟೆಂಟ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನನ್ನ ವಿಡಿಯೋನ ನೋಡಿ ಪ್ರೋತ್ಸಾಹ ಮಾಡ್ತಾಯಿರಿ. Thank you.